ಭಾಸ್ಕರನ ಕಿರಣಗಳು ಮರೆಯಾಗುವ ಸಮಯ. ಗಡಿಯಾರ ಆರು ಗಂಟೆ ತೋರಿಸಿತ್ತು. ಅಡುಗೆ ಮನೆ ಕಡೆ ನಡೆದು ಅನ್ನ ಸಾಂಬಾರ್ ಚಪಾತಿ ಸಾಗು ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಜೋಡಿಸಿದಳು. ರೂಮಿಗೆ ತೆರಳಿ ಸ್ನಾನ ಮುಗಿಸಿ ಹಳದಿ ಬಣ್ಣದ ಟಾಪ್, ಕೆಂಪು ಬಣ್ಣದ ಲೆಗಿನ್ಸ್ ಧರಿಸಿದಳು. ಕನ್ನಡಿಯಲ್ಲಿ ನೋಡಿಕೊಂಡಳು. ಕನ್ನಡಿ ಬೇಡವೆಂದು ಹೇಳಿದಂತಾಯಿತು. ಕಬೋರ್ಡ್ ತೆಗೆದಳು. ಬಣ್ಣ ಬಣ್ಣದ ದುಬಾರಿ ಸೀರೆಗಳಿಂದ ಸಿಂಪಲ್ ಸೀರೆಯವರೆಗೂ ಕಣ್ಣಾಡಿಸಿ ಮೆಲ್ಲಗೆ ಸವರಿ ಬಾಗಿಲು ಮುಚ್ಚಿ ಉಟ್ಟು ಪ್ರಯೋಜನ ಆದರೂ ಏನು? ಮೆಚ್ಚುಗೆ ವ್ಯಕ್ತಪಡಿಸುವ ಕಣ್ಣುಗಳು ನನ್ನ ಗಮನಿಸುವುದೇ ಇಲ್ಲ. ಮತ್ತ್ಯಾಕೆ ಅಲಂಕಾರ? ದೇವರ ಮುಂದೆ ನಿಂತು ಭಗವಂತ ನನ್ನ ಜೊತೆ ಹೆಜ್ಜೆ ಬೆಸೆದಿರುವ ಜೀವಕ್ಕೆ ಸದಾ ಖುಷಿ ನೀಡು ಬೇಡಿಕೊಂಡು ಟೆರೆಸ್ ತಲುಪಿದಳು. ಅದೊಂದು ಸುಂದರ ಹೂವಿನ ತಾಣ, ಅವಳ ಪ್ರೀತಿಯ ಜಾಗ, ಅವಳ ಮನಕ್ಕೆ ಮುದ ನೀಡುವ ಜಾಗ, ಅವಳ ಕಣ್ಣೀರಿಗೆ ಜೊತೆಯಾಗುವ ದುಂಬಿಗಳು, ಹೂವುಗಳು, ಇವೇ ಅವಳ ಪ್ರಪಂಚ. ರಾತ್ರಿಯಲ್ಲಿ ಇಲ್ಲಿ ಬರಲು ಕಾರಣವಿದೆ. ಅವಳ ಮನ ಬಯಸುವ ಜೀವ ಬರುವ ಸಮಯ, ಅದನ್ನು ದೂರ ನಿಂತು ನೋಡುವುದಷ್ಟೇ ಅವಳ ಸೌಭಾಗ್ಯ. ಜೋಕಾಲಿಯಲ್ಲಿ ಕೂತು ಪುಸ್ತಕವೊಂದನ್ನು ಹಿಡಿದಳು. ಬಾನಂಗಳದ ಶಶಿ ಮಾತ್ರ ವಿಚಿತ್ರ ಜೋಡಿಯ ಮುಸುಕು ಗುದ್ದಾಟಕ್ಕೆ ಮೂರು ವರ್ಷಗಳಿಂದ ಸಾಕ್ಷಿಯಾಗುತ್ತಾನೆ. ಗಂಟೆ ಒಂಬತ್ತು ದಾಟಿತು. ಗೇಟ್ ಒಳಗೆ ಕಾರ್ ಬಂದು ನಿಂತಿತ್ತು. ಜೋಕಾಲಿ ಮೇಲೆ ಪುಸ್ತಕ ಹಿಡಿದು ಕೂತಿದ್ದವಳ ಕಣ್ಣು ನಕ್ಷತ್ರದಂತೆ ಹೊಳೆದವು. ಆರು ಅಡಿ ಎತ್ತರ, ಬ್ಲಾಕ್ ಸೂಟ್ ಧರಿಸಿದ್ದ ಸುಂದರ ಯುವಕ ಕೆಳಗಿಳಿದ. ಮುಖ ಕೊಂಚ ಬಾಡಿತು, ತಲೆ ಕೆದರಿತು. ಆಯಾಸವ ಎಂದುಕೊಂಡಳು. ಕಣ್ಣು ಪಕ್ಕಕ್ಕೆ ಹೊರಳಿತು. ಇಪ್ಪತ್ತೆರಡು ವರ್ಷದ ಹುಡುಗಿ ಪಕ್ಕದಲ್ಲಿ ನಗುತ್ತಾ ನಿಂತಿದ್ದಳು. ಇಬ್ಬರಲ್ಲೂ ಎರಡು ನಿಮಿಷದ ಮಾತು ಕತೆ ಸಾಗಿತು. ತದನಂತರ ಕ್ಯಾಬ್ ಬಂದು ನಿಂತಿತು. ಅಲ್ಲಿಂದ ಆ ಹುಡುಗಿ ಹೊರಟು ಹೋದಳು. ಯಾರವಳು? ಮೊದಲ ಬಾರಿ ನೋಡುತ್ತಿರುವುದು. ಯಾಕೋ ಸಣ್ಣ ನೋವು ಹೃದಯಕ್ಕೆ ಕಣ್ಣು ತುಂಬಿತ್ತು. ಅರೆ, ನಾನ್ಯಾಕೆ ಅಳಬೇಕು? ಅವರ ಮನೆ, ಅವರ ಜೀವನ, ನನಗಂತೂ ಜಾಗವಿಲ್ಲ. ಅವರಾದರೂ ಖುಷಿಯಾಗಿರಲಿ. ಬುದ್ಧಿ ಹೇಳಿದರೂ ಮನಸ್ಸಲ್ಲಿ ಅವ್ಯಕ್ತ ನೋವೊಂದು ಇಣುಕಿತ್ತು. ಅಲ್ಲೇ ಕಣ್ಣು ಮುಚ್ಚಿತು ಹುಡುಗಿ. ಮನೆ ಒಳಗೆ ಬಂದವನು ರೂಮ್ ಸೇರಿದ. ಫ್ಲಾಸ್ಕ್ನಲ್ಲಿ ಗ್ರೀನ್ ಟೀ ಸಿಪ್ಪೀರುತ್ತಿದ್ದಂತೆ ಮನಸ್ಸು ಹಗುರ. ಕೆಳಗಡೆ ಬಂದು ತಾನೇ ಬಡಿಸಿಕೊಂಡು ಊಟ ಮಾಡಿದ. ಪಕ್ಕದಲ್ಲಿ ಮತ್ತೊಂದು ಫ್ಲಾಸ್ಕ್. ಹಾಲು ತೆಗೆದುಕೊಂಡು ರೂಮಿಗೆ ತೆರಳುವ ಮನಸ್ಸಾದರೂ ಗೆಜ್ಜೆಯ ಸದ್ದು ಕೇಳದೆ ನಿದ್ರೆ ಬರುವುದಿಲ್ಲ. ಮೆಲ್ಲನೆ ಮೆಟ್ಟಿಲೇರಿ ಟೆರೆಸ್ ತಲುಪಿದ. ಬೆಳದಿಂಗಳ ಸವಿಯೊಂದಿಗೆ ಜೋಕಾಲಿಯಲ್ಲಿದ್ದ ಚೆಲುವೆ ಕಂಡಳು. ನಿರಾಳ ಅವನು. ಮಾತನಾಡಿಸದೆ ಕೆಳಗೆ ಬಂದ. ಕಣ್ಣು ಬಿಟ್ಟಿತು ಹುಡುಗಿ. ಯಾರೋ ಹತ್ತಿರವಾದರೂ ಬಂದಂತೆ ಭಾಸವಾಯಿತು. ಯಾರೂ ಇಲ್ಲ. ಒಂದು ವೇಳೆ ಆದಿ ಆಗಿರಬಹುದಾ? ಏ, ಅಷ್ಟೆಲ್ಲ ಖುಷಿ ಪಡಬೇಡ. ಮೂರು ವರ್ಷದಲ್ಲಿ ನೀವಿಬ್ಬರು ಮುಖಾಮುಖಿ ಆಗಿರುವುದು ಅತಿ ವಿರಳ ಎಂದಿತು. ತನ್ನಷ್ಟಕ್ಕೆ ಕೆಳಗೆ ಬಂದು ಟೇಬಲ್ ಕ್ಲೀನ್ ಮಾಡಿದಳು. ಒಂದು ಚಪಾತಿ ತಿಂದು ಎಲ್ಲ ಅಡಿಗೆ ಮನೆಗೆ ಸೇರಿಸಿ ತನ್ನ ಕೋಣೆಗೆ ಹೋಗುವ ಮುನ್ನ ಒಮ್ಮೆ ಕೆಳಗೆ ಬಂದು ವಾಚ್ಮ್ಯಾನ್ಗೆ ಊಟ ಕೊಟ್ಟು ಡೋರ್ ಲಾಕ್ ಮಾಡಿ ಮೇಲೆ ಬಂದಳು. ರೂಮಿಗೆ ಹೋಗುವಾಗ ಒಮ್ಮೆ ಹೆದರಿದ್ದು ಬಾಗಿಲ ಕಡೆ ನೋಡಿದಳು. ನಗುವಿನ ಸದ್ದು ಅಪ್ಪಳಿಸಿತು. ಅಲ್ಲಿಗೆ ಕರೆ ಮಾಡಿರುವುದು ಆದಿ ತಂಗಿ ವರ್ಷಿಣಿ. ರಾತ್ರಿ ಹನ್ನೆರಡು. ಮೆತ್ತನೆ ಹಾಸಿಗೆ ಮೇಲೆ ಮಲಗಿದರೂ ನಿದ್ರೆ ಬಾರದು. ಎದ್ದು ಮತ್ತೆ ಬಾಲ್ಕನಿಗೆ ಬಂದಳು. ನಿಶಬ್ದ ವಾತಾವರಣ. ಆಗೊಮ್ಮೆ ಹೀಗೊಮ್ಮೆ ವಾಹನಗಳ ಓಡಾಟ.
ಜಗತ್ತೇ ಸುಖವಾಗಿ ನಿದ್ರೆಯಲ್ಲಿರುವ ಹೊತ್ತು. ಪ್ರೀತಿಸುವ ಜೀವದೊಡನೆ ಎದೆಗೊರಗಿ ನೆಮ್ಮದಿಯಾಗಿ ನಿದ್ರೆ ಮಾಡುವ ಸಮಯ. ಅವಳು ಮಾತ್ರ ಮುಂದಿನ ಜೀವನಕ್ಕೆ ಹೊಂದಿಸಿಕೊಳ್ಳಲು ಮಾನಸಿಕವಾಗಿ ತಯಾರಾಗುತ್ತಿರುವ ನಿರ್ಬಾಹುಕಳು. ನಾಳೆ ಇದ್ದ ಇಂಪಾರ್ಟೆಂಟ್ ಮೀಟಿಂಗ್ ಬಗ್ಗೆ ಅಗತ್ಯವಿದ್ದ ಎಲ್ಲ ಕೆಲಸಗಳನ್ನು ಮುಗಿಸಿ ಲ್ಯಾಪ್ಟಾಪ್ ಮುಚ್ಚಿದವನಿಗೆ ನಿದ್ರಾದೇವಿ ಅಪ್ಪಿಕೊಂಡಳು. ಭಾಸ್ಕರನ ಆಗಮನವಾಗಿತ್ತು. ಮನೆಯಲ್ಲಿ ಕೆಲಸಗಳು ಎಂದಿನಂತೆ ನಡೆಯುತ್ತಿದ್ದವು. ಪದ್ಮ ಗೀತಾ ಮನೆ ಸ್ವಚ್ಛತೆ ನಿಭಾಯಿಸಿದರೆ ರಂಗಣ್ಣ ಗಾರ್ಡನ್ ಮತ್ತು ಇತರ ಕೆಲಸ ನಿಭಾಯಿಸುತ್ತಾನೆ. ಯಾರಿದ್ದರೂ ಅಡುಗೆ ಮನೆಗೆ ಒಡತಿಗೆ ಅಷ್ಟೇ ಪ್ರವೇಶ. ಸ್ನಾನ ಪೂಜೆ ಮುಗಿಸಿ ಬ್ಲ್ಯಾಕ್ ಟೀ ಗೀತಾ ಕೈಗಿಟ್ಟಳು. ತೆಗೆದುಕೊಂಡು ಮೆಟ್ಟಿಲೇರಿತು ಹುಡುಗಿ. ರೂಮ್ ಬಾಗಿಲು ತೆರೆದಿತ್ತು. ಅಣ್ಣ ಟೀ. ಗೀತಾ, ಹೇಗಿದೆ ನಿನ್ನ ಸ್ಟಡೀಸ್? ಫ್ರೆಶ್ ಆಗಿ ಮುಖ ಒರೆಸಿಕೊಳ್ಳುತ್ತಾ ಕೇಳಿದ. ಚೆನ್ನಾಗಿದೆ ಅಣ್ಣ, ಅತ್ತಿಗೆ ಚೆನ್ನಾಗಿ ಹೇಳಿಕೊಡ್ತಾರೆ, ಟೀ ಕೊಡುತ್ತಾ ಹೇಳಿದಳು. ಚಂದದ ನಗೆ ನಕ್ಕ. ನೆಕ್ಸ್ಟ್ ಏನೋದ್ತಿದ್ಯಾ? ಯಾವ ಕಾಲೇಜ್? ಅಣ್ಣ, ಓದು ನಿಲ್ಲಿಸುತ್ತೇನೆ, ಅಪ್ಪ ಅಮ್ಮಂಗೆ ಕಷ್ಟ ಆಗುತ್ತೆ ಎಂದಳು. ನಿನ್ನ ಅಣ್ಣ ಇನ್ನೂ ಬದುಕಿದ್ದಾನೆ ಗೀತಾ, ಮರೆತು ಬಿಟ್ಟೆಯಾ? ಅಣ್ಣ ಕಣ್ಣು ತುಂಬಿಸಿಕೊಂಡಳು. ನೋಡು ಪದ್ಮ ಅಮ್ಮ ನನಗೆ ತಾಯಿ ಸಮಾನ, ನೀನು ನನ್ನ ತಂಗಿ ಆಯ್ತಾ? ವರ್ಷಿಣಿ ಫಾರಿನ್ ಸೇರಿದ ಮೇಲೆ ತಂಗಿ ಕೊರತೆ ನೀಗಿಸಿದವಳು ನೀನು ಎಂದು ಬಟ್ಟೆ ತೆಗೆದುಕೊಂಡು ಸ್ನಾನಕ್ಕೆ ಹೊರಟ. ಸಾರಿ ಅಣ್ಣ ಎಂದಳು. ಸರಿ ಹೋಗು, ನೀನ್ಯಾಕೆ ಕೆಲಸ ಮಾಡುವುದು? ಅತ್ತಿಗೆ ಹೇಳಿದ್ರ? ಕಣ್ಣು ಕಿರಿದಾಗಿಸಿ ಕೇಳಿದ. ಅಣ್ಣ, ಅತ್ತಿಗೆ ನಿನ್ನ ಹಾಗೆ ವಿಶಾಲ ಮನಸ್ಸಿನವರು ಗೊತ್ತಾ? ಅವರು ಯಾರಿಗೂ ನೋವು ಕೊಡುವುದಿಲ್ಲ. ಆದರೂ ಒಂದು ವಿಷಯ ಕೇಳಬೇಕು ಅಣ್ಣ, ನಿನಗ್ಯಾಕೆ ಅತ್ತಿಗೆ ಕಂಡರೆ ಇಷ್ಟ ಇಲ್ಲ? ಗೀತಾ ಸಮಯವಾಯಿತು ಎಂದು ಬಾತ್ರೂಮ್ ಒಳಗೆ ಹೋದ. ಕೆಳಗೆ ಬಂದ ಕಾಲೇಜ್ಗೆ ಹೋದಳು. ಆದಿ ಸೈಲೆಂಟಾಗಿ ತಿಂಡಿ ಮುಗಿಸಿ ಹೊರಟ. ಅವಳು ಮಾತ್ರ ಹೊರಬರಲಿಲ್ಲ. ಮತ್ತದೇ ಹುಡುಗಿ ಬಂದಿದ್ದಳು. ಇಬ್ಬರು ಕುಳಿತ ಮೇಲೆ ಕಾರ್ ಗೇಟ್ ದಾಟಿತು. ಬಾಲ್ಕನಿಯಲ್ಲಿ ನಿಂತವಳ ಮನಸ್ಸು ಕೊಂಚ ಮಿಸುಗಾಡಿತು. ಆದರೆ ಕಣ್ಣೀರು ಕೆನ್ನೆ ಸೋಕಲಿಲ್ಲ. ದಿನಚರಿ ಹೀಗೆ ಮುಂದುವರೆಯುತ್ತಿತ್ತು. ಕಾಲಚಕ್ರ ಉರುಳುತ್ತಿತ್ತು. ಇನ್ನೂ ಒಂದು ತಿಂಗಳು ಸರಿಯಿತು. ಬದಲಾವಣೆ ಬೆಳಕೊಂದು ಮಿಣುಕುವ ಮುನ್ನ ಕಾಲ ಸರಿದು ಹೋಗುವುದೇ ನೋಡುವುದು ಬಾಕಿಯಿತ್ತು. ಗಾಢ ಕತ್ತಲ ರಾತ್ರಿ. ದ್ವಿಚಕ್ರ ವಾಹನ ಒತ್ತಲ್ಲದ ಹೊತ್ತಿನಲ್ಲಿ ಕೈಕೊಟ್ಟು ಅಮಾಯಕವಾಗಿ ನಿಂತಿದೆ. ಇನ್ನು ಒಂದು ಐದಾರು ಕಿಲೋಮೀಟರ್ ನಡೆದೇ ಹೋಗಬೇಕು. ಮಣ್ಣಿನ ರಸ್ತೆ. ಅನೇಕ ಹಳ್ಳಿಗಳಲ್ಲಿ ರಸ್ತೆಗಳಿಗೆ ಇನ್ನೂ ಡಾಂಬಾರು ಬಂದೇ ಇಲ್ಲ. ಚುನಾವಣಾ ಸಮಯದಲ್ಲಿ ಓಟು ಕೇಳುವ ರಾಜಕಾರಣಿಗಳು ಗೆದ್ದ ಮೇಲೆ ತಲೆ ಹಾಕುವುದಿಲ್ಲ. ಬೀದಿ ದೀಪದ ಬೆಳಕಿಲ್ಲ. ಮಳೆ ಬಂದು ರಾಶಿ ಕೆಸರು ತುಂಬಿ ತುಳುಕುತ್ತಿದೆ. ನೀರವ ಮೌನ. ಭಯದಲ್ಲಿ ನಡೆದು ಹೋಗುವಾಗ ಕೇಳಿತೊಂದು ಅಮಾಯಕ ಹೆಣ್ಣಿನ ಅಸಹಾಯಕ ಧ್ವನಿ. ಭಯವಾಯಿತು. ಸುತ್ತಲೂ ನೋಡಿದಳು. ಮೊಬೈಲ್ ಟಾರ್ಚ್ ಆನ್ ಮಾಡಿದಳು. ಇದ್ದಿದ್ದು ಅಲ್ಪ ಸ್ವಲ್ಪ ಚಾರ್ಜ್ ಬೆಳಕಷ್ಟೇ. ಧ್ವನಿ ಹೆಚ್ಚಾದ ಕಡೆ ನಡೆದಳು. ಅಮಾಯಕ ಹುಡುಗಿಯೊಬ್ಬಳು ಮಾನಕ್ಕಾಗಿ ಹೋರಾಡುತ್ತಿದ್ದಳು. ಮೇಲೆ ಹೆರುಗಿದ್ದು ಕೊಬ್ಬಿದ ಗೂಳಿಯಂತಿದ್ದ ಇಬ್ಬರು ದಾಂಡಿಗರು. ಪಕ್ಕದಲ್ಲಿ ಕಾರ್ ನೋಡುತ್ತಿದ್ದಂತೆ ವಾಸ್ತವ ಅರ್ಥವಾಗಿ ಇರೋ ಧೈರ್ಯವನ್ನೆಲ್ಲ ತಂದುಕೊಂಡು ದೊಣ್ಣೆ ಬೀಸಿದಳು. ಒಬ್ಬನ ತಲೆಗೆ ಬಿದ್ದಿತ್ತು. ಇನ್ನೊಬ್ಬ ಬಚಾವಾದ. ಉಗುಳು ನುಂಗಿತು ಹುಡುಗಿ. ಹತ್ತಿರ ಬಂದವನೇ ದುಪ್ಪಟ ಎಳೆದು, ಮಗ ಏನೋ ಅದೃಷ್ಟ, ಒಂದೇ ದಿನ ಎರಡು ಹಕ್ಕಿಗಳು, ಜೋರಾಗಿ ನಗೆ ಬೀರಿದ. ಅವಳಾಗಲೇ ಪ್ರಜ್ಞೆ ಕಳೆದುಕೊಂಡ ಸ್ಥಿತಿ, ಅರೆನಗ್ನ ಸ್ಥಿತಿ. ಇನ್ನು ನನ್ನ ಗತಿ?
ಬೆವರಲು ಆರಂಭಿಸಿದಳು. ಓಡುವಾಗ ಕಾಲು ಅಡ್ಡ ಹಿಡಿದು ಇನ್ನೊಬ್ಬ ಆಯ ತಪ್ಪಿ ನೆಲಕ್ಕುರುಳಿದಳು. ಮೈ ಮುಟ್ಟಲು ಕೈ ಹಿಡಿದ. ಬೇಡ, ಹತ್ತಿರ ಬರಬೇಡ, ಕಿರುಚಿ ಎದ್ದು ಕುಳಿತಳು ಹುಡುಗಿ. ರಾತ್ರಿ ಪಾಠ ಹೇಳಿ ಎಂದು ಬಂದ ಗೀತಾ ಅಲ್ಲಿಯೇ ಮಲಗಿದ್ದವಳು ಸದ್ದಿಗೆ ಎಚ್ಚರವಾದಳು. ಅತ್ತಿಗೆ, ಅತ್ತಿಗೆ, ಇಲ್ಲಿ ನೋಡಿ, ಏನಾಯಿತು? ಗಾಬರಿಯಿಂದ ನೋಡಿ ಕರೆದು ಎಚ್ಚರ ಮಾಡುತ್ತಿದ್ದಳು. ಅಲ್ಲಿಯೇ ಇದ್ದ ನೀರು ಕುಡಿಸಿ ಬೆವರಿನ ಮುಖ ಒರೆಸಿ ನೋಡಿದಳು. ಅತ್ತಿಗೆ, ಏನಾಯಿತು, ಯಾಕೆ ಅಳು? ಗಾಬರಿಯಿಂದ ಆದಿ ರೂಮ್ ಕಡೆ ಓಡಿದಳು. ಒಂದೇ ಸಮ ಬಾಗಿಲು ಬಡಿದ ಶಬ್ದ. ಸ್ವಲ್ಪ ಸಮಯದಲ್ಲಿ ಬಾಗಿಲು ತೆಗೆದ ಆದಿ. ಗೀತಾ ಮುಖದಲ್ಲಿದ್ದ ಗಾಬರಿ ಕಂಡು ಏನಾಯಿತು ಪುಟ್ಟಿ ಎಂದ. ಅಲ್ಲಿ ಅತ್ತಿಗೆ. ಅತ್ತಿಗೇನಾ? ಏನಾಯಿತು ಅವರಿಗೆ? ಅಯ್ಯೋ ಬಾ ಅಣ್ಣ, ಎಳೆದುಕೊಂಡು ಹೋದಳು. ಮಂಡಿ ಮಧ್ಯೆ ತಲೆಯಿಟ್ಟು ಅಳುತ್ತಿದ್ದಳು. ಮೊದಲ ಬಾರಿ ಅವನ ಮನೆಯಲ್ಲಿ ಆ ರೂಮಿಗೆ ಕಾಲಿಟ್ಟ. ಯಾಕೋ ಸಣ್ಣ ಬೆವರು. ತಲೆ ಸವರಿದ. ಹತ್ತಿರ ಬರಬೇಡ, ಮುಟ್ಟಬೇಡ, ನನ್ನ ಪಾಪಿ, ಹೊರಟು ಹೋಗು. ಮೊದಲು ಬಾರಿ ಬೇಕೆಂದೇ ಹೇಳಿದಳು. ಆದರೆ ಈಗ ಅರಿವಿಲ್ಲದೆ ಭಯದಲ್ಲಿ ಹೇಳಿದಳು. ಎರಡಕ್ಕೂ ಹೋಲಿಕೆ ಮಾಡಿ ನಸುನಕ್ಕು ಮೊದಲ ಬಾರಿ ಕೈ ಹಿಡಿದ. ಮೊದಲ ಸ್ಪರ್ಶ ಕಂಡಿದ್ದು ಕಾಳಜಿಯಾದರೂ ಕನಸಲ್ಲಿ ನಡೆದಿದ್ದು ವಾಸ್ತವ. ಇಷ್ಟು ವರ್ಷ ಬೆನ್ನು ಬಿಡದೆ ಕಾಡುತ್ತಿದೆ. ಯಾವ ಪುರುಷನನ್ನು ಸೋಕಲು ಭಯ, ಆದ್ದರಿಂದಲೇ ಅವನಿಗೆ ಹಾಗೆ ಹೇಳಿದಳು. ಇಷ್ಟು ದಿನ ಯಾರ ಅರಿವಿಗೂ ಬರದೆ ಒಬ್ಬಳೆ ನೋವು ಪಡುತ್ತಿದ್ದಳು. ಇಂದು ಗೀತಾ ಹೊರತಂದಳು. ಮತ್ತೊಮ್ಮೆ ತಲೆ ಸವರಿದ. ಮಲಗು ಎಂದಾಗ ಸುಮ್ಮನೆ ಮಲಗಿದಳು. ಆದರೂ ಕಾಡುವ ಕಠೋರ ಸತ್ಯ. ಭಾಸ್ಕರನ ಆಗಮನವಾಗಲೇ ಎಚ್ಚರ ಅವಳಿಗೆ. ರಾತ್ರಿ ಘಟನೆ ನೆನಪಾಗಿ ಕಣ್ಣಂಚು ಒದ್ದೆ. ಬಹುಶಃ ಏಡಿಯಾಗಿ ಸಾಯಲಾರೆ, ಅದಕ್ಕಾಗಿ ಅಸ್ತಿತ್ವ. ಸ್ನಾನ ಮುಗಿಸಿ ತಿಂಡಿ ಮಾಡಿಲ್ಲ ಎಂದು ನೆನಪಾಗಿ ಕೆಳಗಡೆ ಬರಲು ತಯಾರಾದಳು. ಬಾಗಿಲು ತೆಗೆದು ಕೆಳಗಡೆ ಬಂದವಳಿಗೆ ಕಂಡಿದ್ದು ಅವಳ ಪ್ರೀತಿಯ ಅಣ್ಣ ಸುನೀಲ್ ಮತ್ತು ಅತ್ತಿಗೆ ದಿವ್ಯಾ. ಪುಟ್ಟ ಮಗು ಅವಳು. ಕಣ್ಣು ಅರಸುವ ಜೀವ ಜೊತೆ ಇಲ್ಲ. ಆಫೀಸ್ ನೆಪ, ಯಾಕೋ ಮನೆಯೇ ನೆನಪು. ರಾತ್ರಿ ಭಯಬಿದ್ದ ಜೀವ ಕಂಡು ಯಾಕೋ ಹೇಳಲಾಗದ ಭಾವ. ಮನೆಗೆ ಹೋಗಲ, ಅವಳಿಗಾಗಿ ಚಂದದ ಉಡುಗೊರೆ. ಅದು ಮನೆಯಲ್ಲಿ ಯಾರಾದರೂ ಬಂದಾಗ ಮಾತ್ರ. ಆದರೆ ಇಂದು ತೆಗೆದುಕೊಳ್ಳಲು ಬಯಕೆ. ಚಂದವಾದ ಬಳೆಯನ್ನು ತೆಗೆದು ಮನೆಗೆ ಹಾಜರಾದ. ಕಂಡಿತು ಒಂದು ಪತ್ರ. ಹೆಸರಿಲ್ಲದ ಬಂದ ಉಡುಗೊರೆ ನಿಮ್ಮ ಕೈ ಸೇರುವ ದಿನ ಹತ್ತಿರದಲ್ಲಿದೆ. ನೆಮ್ಮದಿ ಹರಸಿ ಹೊರಟಿರುವೆ. ಇಷ್ಟೇ ಹೇಳಲು ಸಾಧ್ಯ. ಇಂತಿ ಮೈಥಿಲಿ, ಆದಿತ್ಯ ಶರ್ಮಾ. ಕೆಲವೊಂದು ನಿರ್ಧಾರಗಳು ಕಠಿಣವಾಗಿದ್ದರೂ ಇನ್ನೊಬ್ಬರ ನೆಮ್ಮದಿಗಾಗಿ ತೆಗೆದುಕೊಳ್ಳಬೇಕು. ಒಮ್ಮೆ ನಾವು ಕೆಲವೊಂದು ಕಟ್ಟುಪಾಡು ರಚಿಸಿಕೊಂಡು ಅದರೊಳಗೆ ಬದುಕಬೇಕಾಗುತ್ತದೆ. ಆದರೆ ಸಮಾಜದಲ್ಲಿ ನಮಗಾಗಿ ಅಲ್ಲದಿದ್ದರೂ ಕೆಲವು ಒಬ್ಬರ ಹಿತಕ್ಕಾಗಿ ರಚಿತವಾದ ಕಟ್ಟುಪಾಡು ನಮ್ಮನ್ನು ಕಟ್ಟಿಹಾಕುತ್ತವೆ. ಒಮ್ಮೊಮ್ಮೆ ಎಲ್ಲದರಿಂದ ದೂರ ಹೋಗಬೇಕು ಎನಿಸುತ್ತದೆ. ಆದರೆ ದೂರ ಹೋಗಿ ಬದುಕುವುದಾದರೂ ಹೇಗೆ? ಭಾವನೆಗಳು ನನಗೂ ಇದೆ. ಚಂದವಾದ ಬದುಕು ನನ್ನದಾಗಬೇಕೆಂಬ ಭಾವವಿದೆ. ಆದರೆ ನೆನಪುಗಳು, ವಾಸ್ತವ ಘಟನೆಗಳು ಎಕ್ಕುತ್ತಿವೆ. ನಾನೇ ದೂರಾದರೂ ಬೆನ್ನು ಬಿಡದೆ ಭೂತದಂತೆ ಕನಸೊಂದು ಕನಸೇ ಆಗಿ ಉಳಿದಿದ್ದರೆ ಚಂದವಿತ್ತು. ಆದರೆ ಅದು ಕನಸಲ್ಲ, ನನ್ನ ಬದುಕಿನ ವಾಸ್ತವ.
ಗಂಡಸರಿಗೆ ಇಲ್ಲದ ಕಟ್ಟುಪಾಡುಗಳು ಕೇವಲ ಹೆಣ್ಣಿಗೆ. ನಾನಾಗಿ ಬಯಸಿದ ಬದುಕಲ್ಲ, ಬಯಸದೆ ಬಂದ ಶಾಪವಿದು. ಮನ ಅರಸುತ್ತಿದೆ ಸಣ್ಣ ಭರವಸೆಯೊಂದ ಮಿಂಚು ಹುಳುವಿನಂತೆ ಮಿನುಕಾಡುತ್ತಿದೆ ಕಾಣದ ಪ್ರಶ್ನೆಗಳ ತುಣುಕೊಂದು. ಕತ್ತಲು ಬೆಳಕಿನ ಆಟದಲ್ಲಿ ಬದುಕಾಯಿತು ಕಗ್ಗತ್ತಲು. ಸಮಯ ಸರಿದು ಹೋಗುತ್ತದೆ. ಎಷ್ಟು ಕಾಲ ಹೀಗೆ ಸರಿದು ಹೋಗಬೇಕು? ಉತ್ತರವಿರದ ಪ್ರಶ್ನೆಗಳ ಮಧ್ಯೆ ಜೀವನ ನಿನಗೆ ಸಾಕಾಗಿಲ್ಲವಾ? ಮೌನ ಎಲ್ಲವನ್ನು ಹೇಳುತ್ತದೆ, ಆದರೆ ಅರ್ಥ ಮಾಡಿಕೊಳ್ಳಲು ಎಲ್ಲರಿಗೂ ಸಾಧ್ಯವಿಲ್ಲ. ಮೌನದಲ್ಲಿ ಮನಸ್ಸುಗಳ ಮಧ್ಯೆ ಸೇತುವೆ ಕಟ್ಟುವ ಪ್ರಯತ್ನ ಸೋಲಾಗಲಿಲ್ಲವ? ಬಂದಾಗಿನಿಂದ ಒಂದು ಮಾತಾಡದೆ ತನ್ನದೇ ಯೋಚನೆಯಲ್ಲಿ ಕುಳಿತಿದ್ದವಳ ಮೌನ ಸಹಿಸದೆ ಕೇಳಿದರು ಅತ್ತಿಗೆ ದಿವ್ಯಾ. ಕೆಲವೊಂದು ಸಮಯ ಸರಿದು ಹೋಗುತ್ತದೆ ಎಂದೇ ಅಲ್ಲ, ಇದು ಹಾಗೆಯೇ. ಈ ಸಮಯ ಕೂಡ ಸರಿದು ಹೋಗುತ್ತದೆ. ಆದರೆ ಅದರಲ್ಲಿರುವ ನೆನಪು ಮಾಸಲು ಮುದ್ದಿನ ಅವಶ್ಯಕತೆ ಇದೆ. ಹೌದು, ಅದನ್ನು ಹರಸಿ ಹೋಗುವ ಇರಾದೆ ಇದೆ ಎಂದಳು. ನಿರ್ಧಾರ ಪ್ರಶ್ನೆ ಮಾಡುವುದು ಸರಿಯಾದ ತಪ್ಪು ಗೊತ್ತಿಲ್ಲ. ಆದರೆ ಮತ್ತೆ ಅದೇ ನೆನಪುಗಳ ಅವಳಿಗೆ ಸಿಕ್ಕಿ ಜರ್ಜರಿತವಾಗುವುದಕ್ಕಿಂತ ಬೇರೆ ಎಲ್ಲಾದರೂ ಹೊಸ ದಾರಿ ಹುಡುಕಬಹುದಲ್ಲ ಎಂದನು ಅಣ್ಣ. ನನ್ನ ಆಯ್ಕೆ ಎಂದಿಗೂ ತಪ್ಪಾಗಲಾರದು ಎಂದು ಚಂದದ ಹೂಗಳನ್ನು ನೋಡುತ್ತಾ, ನೋಡಿ ಬಣ್ಣಗಳು ಮೆರುಗು ತಂದುಕೊಡುತ್ತವೆ, ಆದರೆ ಅದು ಮಾಸದಂತೆ ಕಾಯ್ದುಕೊಳ್ಳುವ ಭರದಲ್ಲಿ ಕೈಲಿರುವ ವಸ್ತುವೆ ಕೆಳಗೆ ಜಾರಿದಂತೆ. ಅವಳ ಮಾತಿನ ಮರ್ಮ ಅರ್ಥವಾಗಿ ಸುಮ್ಮನಾದರು. ಗಂಡ ಹೆಂಡತಿ ಅಲ್ಲಿಂದ ಹೊರಟರು. ಸಂಪರ್ಕದಲ್ಲಿ ಇರುತ್ತೇನೆ, ಆದರೆ ಇನ್ನು ಸ್ವಲ್ಪ ಹೊತ್ತು ಇದ್ದಿದ್ದರೆ ನನಗಾಗಿ ಬರುವ ಚಂದದ ಉಡುಗೊರೆ ನೋಡಬಹುದಿತ್ತು. ಯಾರಾದರೂ ಬಂದಾಗ ತಾನೇ ಭಾಗ್ಯ ಎಂದವಳ ಕಣ್ಣಂಚು ಒದ್ದೆಯಾಯಿತು. ಒಂದು ಅಪ್ಪಿಗೆಯೊಂದಿಗೆ ಅವರನ್ನು ಕಳುಹಿಸಿದಳು. ಗೀತಾಳಿಗಾಗಿ ಒಂದಿಷ್ಟು ಬಟ್ಟೆಗಳನ್ನು ಜೋಡಿಸಿಟ್ಟಳು. ಚಂದದ ಬದುಕು ಕಟ್ಟಿಕೊಳ್ಳುವ ಕಾಲ, ಸದಾಕಾಲ ಸದೃಹಯವೊಂದು ನಿನಗಾಗಿ ಮಿಡಿಯುತ್ತಿದೆ. ಅದರ ತಬ್ಬಲಿ ಚೆನ್ನಾಗಿರು. ಆ ಸದೃಹಯದ ಜವಾಬ್ದಾರಿ ನಿನ್ನದು. ಒಂದು ಪತ್ರ ಅಲಂಕರಿಸಿತು. ಪ್ರತಿಯೊಂದು ಜಾಗದ ಅವಲೋಕನ ನಡೆಯಿತು. ಮೂರು ವರ್ಷದ ಹಿಂದೆ ಮನೆಗೆ ಕಾಲಿಟ್ಟಾಗ ಆಸರೆಯಾದ ಪ್ರತಿಯೊಂದು ವಸ್ತುಗಳಿಗೂ ಈಗ ಜೀವ ಬಂದ ಹಾಗೆ ಇತ್ತು. ಯಾವುದೇ ವಸ್ತುವಾಗಲಿ ನಮ್ಮ ಸಂತೋಷ, ನೋವು, ದುಃಖ ಕಂಡು ಕಂಡಂತಿರುತ್ತದೆ. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಮಹತ್ವದ ಗುಟ್ಟುಗಳು, ಅವನ ಸರ್ವಸ್ವವು ಅಲ್ಲಿ ಬೆತ್ತಲು ಆಗಿರುವಾಗ ಪ್ರತಿಯೊಂದು ವಸ್ತು ಮಾತ್ರ ನಮ್ಮ ಗುಟ್ಟು, ಕೋಪ, ಸಂತೋಷ, ಸುಖ ಎಲ್ಲವನ್ನೂ ಬಲ್ಲದಾಗಿರುತ್ತದೆ. ಮೈಥಿಲಿ ಎಲ್ಲದರಲ್ಲೂ ಜೀವಂತಿಕೆ ಕಂಡವಳು. ಮನಸ್ಸು ಒಂದು ಕ್ಷಣ ಭಾರವೆನಿಸಿತು. ಮೇಲೆ ಸುಗಂಧ ಸೂಸಿ ಅರಳಿ ನಿಂತ ಹೂವು, ಅದೇ ಕನಸು ಕಂಡ ಜೋಕಾಲಿ ಎಲ್ಲವೂ ಅವಳ ಜೀವನದಲ್ಲಿ ಮಹತ್ವ ಪಡೆದಿದ್ದವು. ಅಲ್ಲಿಯೇ ನಿಂತು ಕೆಳಗಿನ ನೋಡಿದಳು. ಯಾಕೋ ಮೊನ್ನೆ ಆ ಹುಡುಗಿಯೊಡನೆ ಆದಿ ಮಾತನಾಡಿದ ಕ್ಷಣ ಕಣ್ಣೆದುರು ಹಾದು ಹೋಯಿತು. ಅರೆಕ್ಷಣ ಮೌನ ಆವರಿಸಿತು. ತೆಳುವಾಗಿ ನಕ್ಕು ಸಾಧ್ಯವಾದರೆ ಮದುವೆ ಅಲಂಕಾರಕ್ಕೆ ಮನೆ ಸಜ್ಜಾಗಬಹುದು ಎಂದು ಕೆಳಗಡೆ ಬಂದು ಆದಿ ರೂಮೊಳಗೆ ಕಾಲಿಡಲು ಹಿಂಜರಿಕೆ ಉಂಟಾಯಿತು. ಒಂದು ಕಾಲದಲ್ಲಿ ಈ ರೂಮು ಅವಳ ನೆಚ್ಚಿನ ತಾಣ. ಆದರೆ ಈಗ ಅದು ಒಳಗೆ ಹೋಗಲಿಲ್ಲ. ಒಂದೊಂದೇ ಹೆಜ್ಜೆ ಇಟ್ಟು ಹೊರಗೆ ಬಂದಳು. ತಾನು ಈ ಮನೆಗೆ ಬರುವಾಗ ಜೊತೆಯಲ್ಲಿದ್ದ ಸ್ಕೂಟಿ ಜೊತೆ ಪ್ರಯಾಣ ಆರಂಭಿಸಿದಳು. ಭಾವನೆಗಳು ಸ್ಪಷ್ಟವಾಗಲಿಲ್ಲ. ಕಾಗದ ಮಡಚಿಟ್ಟು ಮೆಟ್ಟಿಲೇರಿದ. ಪದ್ಮಮ್ಮ ಎಲ್ಲಿ? ಫ್ಲಾಸ್ಕ್ ನೋಡಿದ. ಕಾಫಿ. ಮೆಲ್ಲನೆ ಅದನ್ನೊಮ್ಮೆ ಸವರಿದ. ಕಪಾಟಿನಲ್ಲಿ ಗಿಫ್ಟ್ ಭದ್ರವಾಯಿತು. ಫ್ರೆಶ್ ಆಗಿ ಟೆರೆಸ್ ಮೇಲೆ ಬಂದು ಅದೇ ಜೋಕಾಲಿ ಮೇಲೆ ಮೊದಲ ಬಾರಿ ಕುಳಿತ. ಅವಳು ತನಗೆಂದೇ ಮಾಡಿಸಿಕೊಂಡಿದ್ದಳು. ಒಂದು ಬಾರಿ ಪೂರ್ತಿ ಟೆರೆಸ್ ಕಣ್ಣಾಡಿಸಿದ. ಹೂಗಳ ಕಂಪು ಮುದ ನೀಡಿತು. ದಿನದಲ್ಲಿ ಯಾವ ವ್ಯತ್ಯಾಸವೂ ಇಲ್ಲ ಎನಿಸಿದರೆ ಗೆಜ್ಜೆ ನಾದವಿಲ್ಲ.
ಅಡಿಗೆ ಮನೆಗೆ ಬಂದವನಿಗೆ ಮಾಡಿಟ್ಟ ಅಡಿಗೆ ಕಂಡಿತು. ಓವನ್ ಬಿಸಿ ಮಾಡಿದ. ತುತ್ತು ಗಂಟಲಲ್ಲಿ ಇಳಿಯಲಿಲ್ಲ. ಮೌನವಾಗಿರುತ್ತಿದ್ದ ಮನೆಯಲ್ಲಿ ಮುದವಾದ ತಂಪು ಸೂಸುತ್ತಿದ್ದ ಮನೆ ಇಂದು ಸಂಪೂರ್ಣ ಮೌನವಾಗಿತ್ತು. ಎಲ್ಲ ಅಲ್ಲಿಯೇ ಬಿಟ್ಟು ರೂಮಿಗೆ ಬಂದು ಕಣ್ಣು ಮುಚ್ಚಿದ. ಆದಿ, ನನ್ನ ಬಹುದಿನದ ಕನಸು ಇಂದು ನೆರವೇರುತ್ತಿದೆ. ಸದಾಕಾಲ ನಿಮ್ಮೊಡನೆ ಹೆಜ್ಜೆ ಹಾಕಿ ಬದುಕುವ ಆಸೆ ಎಂದು ಮುದ್ದಾದ ಧ್ವನಿ ಒಂದು ಮಧುರವಾಗಿ ಹೇಳಿತು. ದಿಗ್ಗನೆ ಎದ್ದು ಕುಳಿತ. ಮೈಥಿಲಿ ಎಂದಿತ್ತವನ ಮನಸ್ಸು. ಸಾಧ್ಯವೇ ಇಲ್ಲ ಎಂದು ಮಗ್ಗಲು ಬದಲಿಸಿದ. ಬೆಳಗ್ಗೆ ತಯಾರಾಗಿ ಹೊರಟಾಗ ಗೀತ ತಿಂಡಿ ಕೊಟ್ಟಳು. ಅವಳು ಮಹಾಮೌನಿ ಇಂದು. ತಯಾರಾಗಿ ಹೊರಟವನ ಕಾರು ನಿಂತಿದ್ದು ಒಂದು ಸಣ್ಣ ಗಲ್ಲಿಯಲ್ಲಿ. ಒಂದೆರಡು ದಾರಿ ಸವೆಸಿ ಒಂದು ಮನೆ ಹೊಕ್ಕ. ಒಂದು ಹುಡುಗಿ ಮತ್ತೆ ಮಗುವನ್ನು ಕರೆದುಕೊಂಡು ಆದಿ ಮನೆ ಕಡೆ ಹೊರಟ. ಗೀತಾ, ಅಣ್ಣ ಇವರು? ಶರದಿ, ನಿನ್ನ ಅತ್ತಿಗೆ. ಸದ್ಯಕ್ಕೆ ಕೆಳಗಿನ ರೂಮಿನಲ್ಲಿ ಇರಲಿ ಎಂದು ನಡೆದ ರೂಮು ತಲುಪಿದ. ಪದ್ಮ ಗೀತಾ ಮುಖ ನೋಡಿಕೊಂಡರು. ಪ್ರಶ್ನೆ ನಾಲಿಗೆ ಹೊರಳಲಿಲ್ಲ. ನಗರದ ಪ್ರತಿಷ್ಠಿತ ಕಾಲೇಜು, ಹೆಣ್ಣು ಮಕ್ಕಳಿಗಾಗಿ ಸ್ಥಾಪಿಸಿದ ಕಾಲೇಜು. ಕಲಾ ವಿಭಾಗದ ಎರಡನೇ ವರ್ಷದ ವಿದ್ಯಾರ್ಥಿನಿಯರ ನಾಲ್ಕು ಕೊಠಡಿಗಳಿದ್ದವು. ಅವುಗಳಲ್ಲಿ ಒಂದು ವಿಭಾಗದ ವಿದ್ಯಾರ್ಥಿನಿಯರ ತರಗತಿಯಲ್ಲಿ ವಿದೂಷಕ ನಾಟಕದ ಒಂದು ಭಾಗವನ್ನು ಆಯ್ದುಕೊಂಡು ಮಕ್ಕಳ ಮುಂದೆ ಬೋಧನೆ ಮಾಡುತ್ತಿದ್ದ ಶಿಕ್ಷಕಿಯ ಬೋಧನಾ ವೈಖರಿಗೆ ವೀಕ್ಷಿಸಲು ಹಿಂದಿನ ಸಾಲಿನಲ್ಲಿ ಕೂತಿದ್ದ ಕನ್ನಡ ಪ್ರಾಧ್ಯಾಪಕಿ ಸೆಳೆತಕ್ಕೆ ಒಳಗಾಗಿಬಿಟ್ಟಿದ್ದರು. ವಿದ್ಯಾರ್ಥಿನಿಯರು ಆಸಕ್ತಿಯಿಂದ ಅಷ್ಟೇ ಆಸ್ಥೆಯಿಂದ ಪ್ರಶ್ನೆಗಳಿಗೆ ಉತ್ತರಿಸುತ್ತಿದ್ದರು. ತನ್ನ ಅವಧಿ ಮುಗಿಸಿ ಹೊರಡುವಾಗ ಯಾರಾದರೂ ಈ ಅವಧಿಯಲ್ಲಿ ನಾನು ಮಾಡಿದ ನಾಟಕದ ಭಾಗ ವಿಮರ್ಶಿಸುವಿರಾ ಎಂದರು. ಇದನ್ನು ಹಿಂದೆ ಕೂತಿದ್ದ ಟೀಚರ್ನ ನಿರೀಕ್ಷಿಸಿ ಇರಲಿಲ್ಲ. ಆದರೂ ಅವರಿಗೂ ಸಣ್ಣ ಕುತೂಹಲವಿತ್ತು. ಎಲ್ಲರೂ ಮುಖ ನೋಡಿಕೊಂಡಾಗ ಸ್ಟೇಜ್ ಮುಂದೆ ನಿಂತಿದ್ದ ಶಿಕ್ಷಕಿ ಮೈಥಿಲಿ ಮುಖ ಕೆಳಗುಂದಿತು. ಅಷ್ಟರಲ್ಲಿ ನಗುಮುಖದಿಂದ ಸಣ್ಣ ಚೀಟಿ ಹಿಡಿದುಕೊಂಡು ಬಂದಳು ಒಬ್ಬ ಯುವತಿ. ಮೈಥಿಲಿ ಮುಗುಳ್ನಗುತ್ತಾ ಸ್ಟೇಜ್ ಬಿಟ್ಟುಕೊಟ್ಟಳು. ಮೊದಲಿಗೆ ತನ್ನ ಪರಿಚಯ ಮಾಡಿಕೊಂಡು ಹುಡುಗಿ, ಗುಡ್ ಮಾರ್ನಿಂಗ್, ನಾನು ನಿಮ್ಮ ಗೆಳತಿ ಸುಪ್ರೀತಾ ಎಂದು ಪರಿಚಯಿಸಿಕೊಂಡಳು. ಐದು ನಿಮಿಷಗಳಲ್ಲಿ ಒಟ್ಟಾರೆ ಸಾರಾಂಶ ವಿಮರ್ಶೆ ಮಾಡಿದಾಗ ಮೈಥಿಲಿ ಮುಖ ತಟ್ಟನೆ ಅರಳಿತು. ಮನಪೂರ್ವಕವಾಗಿ ಅಭಿನಂದಿಸಿದಳು ಮೈಥಿಲಿ. ಮೈಥಿಲಿ ಕೊಟ್ಟ ಡೆಮೋ ಶೈಲಿಗೆ ಹತ್ತು ನಿಮಿಷಗಳಲ್ಲಿ ಕನ್ನಡ ಪ್ರಾಧ್ಯಾಪಕಿ ಹುದ್ದೆಗೆ ಸೇರ್ಪಡೆಯಾದಳು. ಅದೇ ತರಗತಿ, ಅದೇ ವಿಷಯ ಅವಳ ತೆಕ್ಕೆಗೆ ಒಲಿದು ಬಂದಿತ್ತು. ಸಂಜೆ ತಾನು ಉಳಿದುಕೊಂಡಿದ್ದ ಪಿಜಿ ತಲುಪಿದವಳು ಕನ್ನಡಿಯಲ್ಲಿ ತನ್ನನ್ನು ಒಮ್ಮೆ ನೋಡಿಕೊಂಡಳು. ಉಟ್ಟಿದ್ದ ಕಾಟನ್ ತುಂಬು ತೋಳಿನ ರವಿಕೆ, ಅದಕ್ಕೊಪ್ಪುವ ಕಿವಿ ಓಲೆ, ಕೈಯಲ್ಲಿ ಒಂದು ವಾಚು, ಬಲಗಡೆ ಸಣ್ಣ ಬಂಗಾರದ ಬಳೆ, ಬಾಡಿದ ಮುಖದಲ್ಲೂ ಕೆಲಸ ಸಿಕ್ಕ ಖುಷಿ. ಎಷ್ಟೊಂದು ಬದಲಾವಣೆ ಎರಡು ದಿನಗಳಲ್ಲಿ. ನಾನು ಮುಗಿಸಿ ಕಾಫಿ ಬೆರೆಸಿಕೊಂಡು ಟೆರೆಸ್ ಕಡೆ ಮುಖ ಮಾಡಿದಳು. ಬಿಸಿಲಿನ ಕಾವು ಆರಿರಲಿಲ್ಲ. ಸದಾ ಜನಜಂಗುಳಿ ತುಂಬಿರುವ ಜಾಗದಲ್ಲಿ ವಾಸ್ತವ್ಯ ಬೇರೆಯದೇ ಪ್ರಪಂಚವಾಗಿತ್ತು ಮೈಥಿಲಿಗೆ. ಕಲ್ಲಿನ ಕಟ್ಟೆಯ ಮೇಲೆ ಕುಳಿತವಳ ಮನಸ್ಸು ದೂರದಲ್ಲಿರುವ ಸುಗಂಧಭರಿತ ಹೂಗಳ ಅವಳ ನೆಚ್ಚಿನ ಜಾಗಕ್ಕೆ ಹಾರಿಹೋಗಿತ್ತು. ಇಷ್ಟರವರೆಗೂ ರವಿಕೆಯೊಳಗೆ ಭದ್ರವಾಗಿದ್ದ ಮಾಂಗಲ್ಯ ಈಗ ಅಣಕಿಸುತ್ತಿತ್ತು. ಬೇಕೆಂದೇ ನಿನ್ನೆಯೇ ಒಂದೆಳೆ ಚಿನ್ನದ ಉದ್ದದ ಸರದಲ್ಲಿ ನಿನ್ನೆಯೇ ಸೇರಿಸಿ ಹಾಕಿಕೊಂಡಿದ್ದಳು. ಯಾಕೋ ಅವಳಿಗೆ ವಿವಾಹಿತೆ ಎಂದು ಹೇಳಲು ಇಚ್ಛೆ ಇರಲಿಲ್ಲ. ಕಾರಣ, ಗಂಡ ಎಲ್ಲಿ, ನೀವ್ಯಾಕೆ ದೂರ ಇದ್ದೀರಾ ಯಾವ ಪ್ರಶ್ನೆಗಳು ಅವಳಿಗೆ ಬೇಕಾಗಿರಲಿಲ್ಲ. ಹಾಗೆಂದ ಮಾತ್ರಕ್ಕೆ ಮಾಂಗಲ್ಯ ಅವಳಿಗೇನು ಭಾರವಾಗಿರಲಿಲ್ಲ. ಆದರೆ ಮಾಂಗಲ್ಯ ಸಂಬಂಧ ಕಳಚಲು ಮಾಡಿಕೊಂಡ ಕಾಗದದ ಮೇಲೆ ಶಾಯಿಯಿಂದ ಲೇಪನ ಮಾಡಿ ಕೊಂಡಿ ಕಳಚಿಕೊಂಡಿದ್ದರೂ ಅವಳಿಗೆ ಅದರ ವ್ಯಾಮೋಹ ಹೋಗಿರಲಿಲ್ಲವಷ್ಟೇ. ಮಾಂಗಲ್ಯ ಜೋಡಿಗಳನ್ನು ಬೆಸೆಯುವ ಜೊತೆಗೆ ಎರಡು ಮನಸ್ಸನ್ನು ಒಂದುಗೂಡಿಸುತ್ತದೆ. ಅದನ್ನು ಒಂದು ಕಾಗದ ಬೇರ್ಪಡಿಸಲು ಸಾಧ್ಯವೇ? ಅವಳ ಬಳಿ ಉತ್ತರವಿಲ್ಲ. ಆದರೆ ಕಾನೂನಾತ್ಮಕವಾಗಿ ಆಕೆ ಈಗ ಸ್ವತಂತ್ರಳು. ಸಂಸಾರ ಬಂಧನವಿಲ್ಲ. ಅದರ ಕೊಂಡಿ ನಿನ್ನೆ ಶಾಹಿಯಲ್ಲಿ ಬರೆದ ಹೆಸರಿನಲ್ಲಿ ಮುರಿದು ಬಿದ್ದಿತ್ತು. ರಾತ್ರಿ ಊಟದ ರುಚಿ ಅಷ್ಟಾಗಿ ಹಿಡಿಸಲಿಲ್ಲ. ಆದರೂ ಸ್ವಲ್ಪ ಹೊಟ್ಟೆಗೆ ಸೇರಿಸಿ ರೂಮಿಗೆ ಬಂದಳು. ಇಷ್ಟರವರೆಗೆ ಪಕ್ಕದಲ್ಲಿ ಇದ್ದ ಇನ್ನೊಂದು ಕಾಟ್ ಅರಿವಿಗೆ ಬಂದಿರಲಿಲ್ಲ. ಅರೆ, ಯಾರಿದು? ರೂಮ್ ನೊಮ್ಮೆ ಗಮನಿಸಿದಾಗ ರ್ಯಾಕ್ನಲ್ಲಿ ಪುಸ್ತಕಗಳಿದ್ದವು. ಅದನ್ನು ಗಮನಿಸಿದಾಗ ಯಾರೋ ವಿದ್ಯಾರ್ಥಿನಿ ಇರಬೇಕು ಎನಿಸಿತು. ಈಕೆಯು ಶಿಕ್ಷಕಿ, ಆದ್ದರಿಂದ ಇಬ್ಬರು ಇರಲು ತೊಂದರೆ ಇಲ್ಲವೆಂದೇ ಈ ರೂಮು ಕೊಡಲಾಗಿತ್ತು. ರಾತ್ರಿ ಹೊಸ ಸ್ಥಳ, ನಿದ್ದೆ ಹಾರಿ ಹೋಗಿತ್ತು. ಆದಿ ನೆನಪಾದ. ಸಮಯ ಒಂಬತ್ತು. ಈಗಾಗಲೇ ವರ್ಷಿಣಿ ಜೊತೆಗೆ ಮಾತನಾಡುತ್ತಾರೆ. ನೆನೆದವಳ ಮುಖದಲ್ಲಿ ಕಿರುನಗೆ ನಿದ್ರೆ ಸದ್ದಿಲ್ಲದಂತೆ ಆವರಿಸಿತು. ಒಂದೆರಡು ದಿನ ಕಾಲೇಜು, ಲೈಬ್ರರಿ ಅವಳ ಸಮಯ ಸರಿ ಹೋಗುತ್ತಿತ್ತು. ನಾಲ್ಕನೇ ದಿನ ರೂಮ್ ಬಳಿ ಬಂದವಳಿಗೆ ಆಶ್ಚರ್ಯ. ಕೆಳಗಡೆ ಕೀ ಇರಲಿಲ್ಲ. ರೂಮ್ ಕ್ಲೀನ್ ಮಾಡಲು ಬಂದಿರಬಹುದು ಎಂದುಕೊಂಡು ಬಂದಿದ್ದಳು. ಆದರೆ ಅಲ್ಲಿದ್ದವಳು ಆಶಾ. ಒಂದೆರಡು ದಿನಗಳಲ್ಲಿ ಆತ್ಮೀಯಳಾಗಿದ್ದಳು. ಸಂಜೆ ಇಬ್ಬರು ಮಾಲ್ಗೆ ಸುತ್ತಿದರು. ಒಂದು ದಿನವೂ ಇಬ್ಬರ ಪರ್ಸನಲ್ ವಿಷಯ ಮಾತನಾಡುತ್ತಿರಲಿಲ್ಲ. ಆಶಾ ಪ್ರಬುದ್ಧೆ, ಮೈಥಿಲಿಯಂತೆ ಹಸನ್ಮುಖಿ. ಆದ್ದರಿಂದಲೇ ಆತ್ಮೀಯತೆ ಬೆಳೆದಿದ್ದು. ಅಕ್ಕ, ಎಲ್ಲಿದ್ದರೂ ಸರಿ, ಬೇಗ ಪಿಜಿಗೆ ಹೊರಟು ಬಾ ಎಂದು ಕರೆ ಮಾಡಿದಳು. ಆಶಾ ದೇವಸ್ಥಾನದಲ್ಲಿ ಕುಳಿತಿದ್ದ ಮೈಥಿಲಿಗೆ ಆಟೋ ಹಿಡಿದುಕೊಂಡು ಆತುರವಾಗಿ ಬಂದಿದ್ದಳು. ಅಕ್ಕ, ಬೇಗ ಬನ್ನಿ ಎನ್ನುತ್ತಿದ್ದವಳ ತಡೆದ ಮೈಥಿಲಿ, ಆಶಾ ಇವತ್ತು ರಜಾ, ನನಗೆ ಹೊರಗಡೆ ಹೋಗಲು ಮನಸ್ಸಿಲ್ಲ ಎಂದಳು ಮೈಥಿಲಿ. ನೋಡಿ ಅಕ್ಕ, ನೀವು ನನಗೆ ಟೀಚರ್ ಅಲ್ಲ ಆಯ್ತಾ? ಈಗ ನೀನು ಅಕ್ಕ ಅಷ್ಟೆ. ನನ್ನ ಅಣ್ಣ ಬಂದಿದ್ದಾನೆ ಬಹುದಿನಗಳ ನಂತರ, ದಯವಿಟ್ಟು ಬಾ, ನಾನು ನಿನ್ನ ಬಗ್ಗೆ ಅವನಿಗೆ ಎಲ್ಲವನ್ನು ತಿಳಿಸಿದ್ದೇನೆ ಎಂದಳು. ಸರಿ, ಬರೀ ಹತ್ತು ನಿಮಿಷ ಎಂದವಳ ಮನದಲ್ಲಿನ ತುಮುಲ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ತಪಾವನ ಕಾಫಿ ಡೇ ಮುಂದೆ ನಿಂತವಳ ಕಾಲು ಯಾಕೋ ಅದರತೊಡಗಿದವು. ಪಾರ್ಕಿಂಗ್ ಏರಿಯಾದಲ್ಲಿ ನಿಂತಿದ್ದ ಕಾರು ಅವಳ ಮನ ಕಲುಕಿತ್ತು. ಆಶಾ ಕಾಯುವ ತಾಳ್ಮೆ ಇಲ್ಲದೆ ಕೈ ಹಿಡಿದು ಎಳೆದು ಕರೆದೊಯ್ದಳು. ಬ್ಲಾಕ್ ಸೂಟ್ ತೊಟ್ಟಿದ್ದ ವ್ಯಕ್ತಿ ಒಂದು ಹುಡುಗಿ ಮಗುವಿನೊಂದಿಗೆ ಕುಳಿತಿದ್ದ. ಅಣ್ಣ ಎಂಬ ಕೂಗಿಗೆ ತಲೆ ಎತ್ತಿ ನೋಡಿದ. ಕಣ್ಣು ಪಕ್ಕಕ್ಕೆ ಹೊರಳಿತು. ಅವಳ ಕಣ್ಣು ಪಕ್ಕದಲ್ಲಿದ್ದ ಹುಡುಗಿ ಮಗುವಿನ ಮೇಲಿತ್ತು. ಹೌದು, ಅಲ್ಲಿ ಇದ್ದಿದ್ದು ಆದಿತ್ಯ ಶರ್ಮಾ ಮತ್ತು ಶರದಿ, ಅವಳ ಪುಟ್ಟ ಮಗು. ಶರದಿ ಮುಖದ ಕಳೆ ಮಾಯವಾಗಿತ್ತು. ಅಣ್ಣ, ಇವರು ಮೈಥಿಲಿ ಅಕ್ಕ, ನನ್ನ ರೂಮ್ಮೇಟ್, ಮತ್ತೆ ನಮ್ಮ ಕಾಲೇಜಿನಲ್ಲಿ. ಹೇಳುವ ಮೊದಲೇ ತಡೆದ ಮೈಥಿಲಿ, ಇವರು ಎಂದಳು. ಆದಿತ್ಯ ಮತ್ತೆ ಶರದಿ ಮುಖ ಚಿಕ್ಕದಾಯಿತು. ಇವರು ಆದಿತ್ಯ ಅಣ್ಣ, ನನ್ನ ದೊಡ್ಡಮ್ಮನ ಮಗ, ಹರ್ಷಿತಣ್ಣನ ಫ್ರೆಂಡ್. ಇವರು ಶರದಿ ಅಕ್ಕ ಎಂದಳು. ಮೈಥಿಲಿ ಸಣ್ಣ ನಗು ಬೀರಿದಳು. ಆಶಾ ಬಿಟ್ಟರೆ ಅಲ್ಲಿ ಯಾರೂ ಮಾತನಾಡುವವರಿಲ್ಲ. ಆಶಾ ಗೆಳತಿ ಕಂಡಳು ಎಂದು ಎರಡು ನಿಮಿಷ ಅಲ್ಲಿಂದ ಸರಿದಳು. ಮೈಥಿಲಿ ಕರೆದಳು ಶರದಿ. ಹೇಳಿ ಅಕ್ಕ, ಹೇಗಿದ್ದೀರಾ? ನನ್ನ ಕ್ಷಮಿಸಿಬಿಡೆ, ಕಣ್ಣು ತುಂಬಿಕೊಂಡು ಆರ್ದ್ರವಾಗಿ ಕೇಳಿದಳು.
ಯಾವ ಕಾರಣಕ್ಕೆ? ಕ್ಷಮಿಸಬೇಕು ಅಕ್ಕ, ದೊಡ್ಡವರು, ಹಣವಂತರು, ಏನು ಮಾಡಿದರೂ ತಪ್ಪಲ್ಲ ಅಲ್ಲವಾ? ಮೈಥಿಲಿ. ಬೇಡ ಅಕ್ಕ, ಕೆಲಸದವಳ ಮಗಳು ನಾನು. ನಿಮ್ಮ ಋಣ ಅಮ್ಮ ತೀರಿಸಿದ್ದಾಳೆ. ಅದಕ್ಕೆ ಪ್ರತಿಯಾಗಿ ಕೆಲವರಿಗೆ ಭಾರವಾಗಿ ಬದುಕಲಾರದೆ ಸ್ವತಂತ್ರವಾಗಿದ್ದೇನೆ. ದಯವಿಟ್ಟು ಬಿಟ್ಟು ಬಿಡು ಎಂದಳು. ಆದಿತ್ಯ ಮಾತ್ರ ಅವಳ ಕೊರಳು ನೋಡುತ್ತಿದ್ದ. ಮಾಂಗಲ್ಯ ಕಾಣಲಿಲ್ಲ. ಸಣ್ಣ ಬೇಸರ ಮೂಡಿತು, ತೋರಿಸಿಕೊಳ್ಳಲಿಲ್ಲ. ಆಶಾ ಜೊತೆಗೆ ಹೊರಟವಳು ಒಮ್ಮೆ ತಿರುಗಿ ನೋಡಿದಳು. ಆದಿ ಅವಳನ್ನೇ ನೋಡುತ್ತಿದ್ದ. ಮೌನವಾಗಿ ರೂಮಿಗೆ ಬಂದಳು. ಆಶಾ ಮತ್ತೆ ಕೆಲಸವಿದೆ ಎಂದು ಹೋದಳು. ಅವಸರದಲ್ಲಿ ಬಂದು ಟೆರೆಸ್ ಮೇಲೆ ನಿಂತವಳಿಗೆ ತಪಾವನ ಮುಂದಿದ್ದ ಕಾರಿನ ಮಿರರ್ನಲ್ಲಿ ಅವನ ಪ್ರತಿರೂಪ ಕಂಡಿತು. ಮೌನ, ಎಷ್ಟು ದಿನ ಮೌನ ಸಹಿಸುವುದು? ಅವನಿಗೆ ಕಾರಿನಲ್ಲಿ ಕೂತರೂ ಅವಳ ಕೊರಳಿನಲ್ಲಿ ಕಾಣದ ಮಾಂಗಲ್ಯವೇ ಕಣ್ಣೆದುರು ಬರುತ್ತಿತ್ತು. ಅದೆಷ್ಟು ಶ್ರದ್ಧೆಯಿಂದ ಎಲ್ಲ ಕೆಲಸ ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಾಳೆ. ಪ್ರತಿಯೊಂದು ವಸ್ತುವಿನಲ್ಲೂ ಜೀವಂತಿಕೆ ಕಾಣುತ್ತಾಳೆ. ಟೆರೆಸ್ ಮೇಲೆ ನಿಂತು ಕದ್ದು ನೋಡುವ ಪರಿಪಾಠ ಮನೆಗೆ ಬಂದ ಮೊದಲಿನ ದಿನದಿಂದಲೂ ರೂಢಿಸಿಕೊಂಡಿದ್ದಾಳೆ. ಒಂದು ದಿನವೂ ಹಾಗೆ ಮರೆಯುವುದಿಲ್ಲ. ಅಗ್ನಿಸಾಕ್ಷಿಯಾಗಿ ಸಪ್ತಪದಿ ತುಳಿದು ವಚನ ನೀಡಿದವು. ಆದರೆ ಈಗ ಪಾಲಿಸಲು ನಮ್ಮಿಂದ ಸಾಧ್ಯವಾಗಲಿಲ್ಲ. ಏನೆಲ್ಲ ನಡೆದು ಹೋಯಿತು. ಮೈಥಿಲಿ ಎಷ್ಟು ಚಂದದ ಹೆಸರು. ನಾನು ಅವಳನ್ನು ಪ್ರೀತಿಸಿದವನಲ್ಲ. ಅಷ್ಟೇ ಯಾಕೆ, ತಾಳಿ ಕಟ್ಟುವವರೆಗೂ ಅವಳ್ಯಾರು ಎಂಬುವುದೇ ತಿಳಿದಿರಲಿಲ್ಲ. ಅವಳ ಮೇಲಿರುವ ನನ್ನ ಭಾವನೆಯಾದರೂ ಏನು? ಅವಳಿಲ್ಲದ ಮನೆ ಖಾಲಿ. ಮನಸ್ಸು ಸಾಧನೆಯ ಹಾದಿ ತುಳಿಯಲು ಯಾವಾಗಲೂ ಹೊಸ್ತಿಲು ದಾಟಬಹುದಿತ್ತು. ಆದರೆ ಇಷ್ಟು ದಿನ ಕಾದು ಬಂದಾದರೂ ಯಾಕೆ? ಕಾರಿನ ವೇಗದಲ್ಲಿ ಅವನ ಆಲೋಚನೆಗಳು ಸಾಗುತ್ತಲೇ ಇತ್ತು. ಮನೆ ತಲುಪಿದಾಗ ಅವನ ಆಲೋಚನೆಗಳು ನಿಂತವು. ಮಗುವಿನೊಂದಿಗೆ ಕಣ್ಣೀರಿನ ಭಾರವನ್ನು ಹೊತ್ತು ಒಳ ನಡೆದಳು ಶರದಿ. ಕಣ್ಣ ಹನಿಯೊಂದು ರೆಪ್ಪೆಯೊಳಗಿದ್ದ ಭೂಮಿಗಿಳಿದಿತ್ತು. ಕಾದ ಸಿಮೆಂಟಿನ ನೆಲ ಅಪೋಷಣೆ ತೆಗೆದುಕೊಂಡಿತ್ತು. ಯಾವೆಲ್ಲ ನೆನಪುಗಳನ್ನು ಅಳಿಸಿ ಹೊಸ ಅಧ್ಯಾಯ ಬರೆಯಲು ಮನೆಯಿಂದ ಹೊರ ಬಂದಳು. ಮತ್ತದೇ ಮುಖಗಳು ಎದುರಿಗೆ ಬಂದಾಗ ಅದು ಊಹಿಸದ ವ್ಯಕ್ತಿಯೊಡನೆ ಹಿಂದಿನ ಕರಾಳ ನೆನಪುಗಳು ಲಗ್ಗೆ ಇಡ ಇಡಲಾರಂಭಿಸಿದವು. ಅವಳ ಸವಿ ದಿನಗಳೆಂದರೆ ತನ್ನ ಮನದಲ್ಲಿ ಆದಿ ಪ್ರತಿಷ್ಠಾಪಿಸಲ್ಪಟ್ಟಿದ್ದಾನೆ ಎಂದು ತಿಳಿದ ಒಂದು ವರ್ಷದಲ್ಲಿ ಮಾತ್ರ. ಓದಲಾದವಳ ಎಷ್ಟು ಎಂದು ಭಾವನೆಗಳನ್ನು ಹುದುಗಿಸಲು ಸಾಧ್ಯ? ಒಮ್ಮೊಮ್ಮೆ ಅವಳ ಅಸಹಾಯಕತೆ ಅವಳಿಗೆ ಕ್ರೋಧ ತರಿಸುತ್ತದೆ. ಆದರೆ ವಾಸ್ತವ ಮರೆತು ಬದುಕಲು ತಯಾರಾದಾಗ ಕೆದಕಿ ಗಾಯ ಮಾಡಲು ಇಚ್ಛೆಯಿಲ್ಲ. ಅಕ್ಕ, ಬಂದ ಒಂದು ತಿಂಗಳಿನಲ್ಲಿ ಒಮ್ಮೆಯೂ ತನ್ನ ಭಾವನೆಗಳನ್ನು ತೋರ್ಪಡಿಸದೆ ಮೌನವಾಗಿರುವ ಮೈಥಿಲಿ ಇಂದು ಕಣ್ಣೀರಾಕಿದ್ದು ಕಂಡು ದಂಗಾದಳು ಆಶಾ. ಅಕ್ಕರೆಯಿಂದ ಕೂಗಿದ ಆಶಾಳನ್ನು ತಬ್ಬಿ ಹಿಡಿದು ಸಾಧ್ಯವಾದಷ್ಟು ದುಃಖಿಸಿದಳು. ಅಲ್ಲಿ ವಯಸ್ಸಿನ ಅಂತರವಿಲ್ಲ, ಮನಸ್ಸುಗಳ ಮಧ್ಯೆ ಸೇತುವೆ ಇದೆ. ಮೈಥಿಲಿ ಮನಸ್ಸನ್ನು ಸಂಪೂರ್ಣವಾಗಿ ಗೆದ್ದು ಬಿಟ್ಟಿದ್ದಳು ಆಶಾ. ಎರಡು ತಟ್ಟೆಗೆ ಬಡಿಸಿಕೊಂಡು ಊಟ ತಂದಿದ್ದಳು. ಯಾರೊಂದಿಗೂ ಹೇಳಲಾರದೆ ಹೊಟ್ಟೆಯೊಳಗೆ ತನ್ನದೇ ಜಾಗ ಆಕ್ರಮಿಸಿಕೊಂಡಿದ್ದ ದುಃಖ ಕಣ್ಣೀರಿನ ಮೂಲಕ ಕೊಂಚ ಖಾಲಿಯಾಗಿತ್ತು. ತಾಯಿಯಂತೆ ಗದರಿ ಮಮತೆಯಿಂದ ತುತ್ತಿಟ್ಟಳು ಆಶಾ. ಇಬ್ಬರ ಹೊಟ್ಟೆಯೂ ತುಂಬಿದ್ದರು ಮನಸ್ಸಿನ ತಳಮಳ ನಿದ್ರೆ ಹತ್ತಿರ ಸುಳಿಯಲಿಲ್ಲ. ಬೆಚ್ಚನೆ ಅಮ್ಮನ ಮಡಿಲಲ್ಲಿ ಮಲಗಿದ್ದಂತೆ ಮುದುರಿ ಮಲಗಿದ್ದ ಮೈಥಿಲಿ, ಯಾವ ಜನ್ಮದಲ್ಲಿ ತಾಯಾದವಳೋ ನೀನು, ಈ ಜನ್ಮದಲ್ಲಿ ಕೂಡ ನನ್ನ ಸಂತೈಸುವ ಮಮತಾಮೂರ್ತಿ ಆಗಿದ್ದೀಯ. ಒಮ್ಮೆಯಾದರೂ ಕಾರಣ ಕೇಳಬೇಕೆನ್ನಿಸಲಿಲ್ಲವೇನೆ ಹುಡುಗಿ? ಅವಳ ಕೈ ಹಿಡಿದು ಪ್ರಶ್ನಿಸಿದಳು ಮೈಥಿಲಿ. ಅಕ್ಕ, ನಿನಗೆ ಗೊತ್ತಾ, ಸಾಧಾರಣ ಹಳ್ಳಿಯೊಂದರಲ್ಲಿ ಸಾವಿರಾರು ಕನಸು ಹೊತ್ತು ಗಂಡು ಮಗುವಿಗಾಗಿ ಹಂಬಲಿಸಿ ಕಷ್ಟಪಟ್ಟು ಬೆವರು ಹರಿಸಿ ದುಡಿಯುತ್ತಿದ್ದ ತಂದೆಯ ಏಕಮಾತ್ರ ಪುತ್ರಿ ನಾನು. ಹತ್ತು ವರ್ಷಗಳು ಬರಿದಾಗಿದ್ದ ಅಮ್ಮನ ಮಡಿಲು ತುಂಬಿದ ಕೂಸು ನಾನು. ನೆಲದ ಮೇಲೆ ಪಾದ ಸೋಕಿದರೆ ಎಲ್ಲಿ ಸವೆಯುತ್ತದೆಯೋ ಎಂದು ಕೂಡ ಕಣ್ಣ ರೆಪ್ಪೆಯಂತೆ ಸಾಕಿದವರು ಇಬ್ಬರು ಮಾವಂದಿರು. ಸ್ಥಿತಿವಂತಳಾದ ನನಗೆ ಕಾದಿದ್ದು ಒಂದೇ ಒಂಟಿತನ. ಯಾಕಿಷ್ಟು ಕಷ್ಟಪಡುತ್ತೀಯಾ? ಇರುವಳು ಒಬ್ಬಳೆ ಮಗಳು, ಸುಮ್ಮನೆ ಎಲ್ಲವನ್ನು ಬಿಟ್ಟು ಆರಾಮಾಗಿರು ಎಂದರು ಕೇಳದೆ ಹತ್ತು ಎಕರೆ ಜಮೀನು ಸಂಪಾದಿಸಿ ಅಡಿಕೆ, ತೆಂಗು, ಕಾಫಿ, ಮಾವು ಜೊತೆಗೆ ವ್ಯವಹಾರ ಸರಿದೂಗಿಸಿದ ನನ್ನ ತಂದೆ ಶಿಕ್ಷಣ ಕೊಡಿಸುವಲ್ಲಿ ಎಡವಿದರು. ಹಠ ಮಾಡಿ ಮತ್ತೆ ಎಲ್ಲ ತೊರೆದು ಇಲ್ಲಿ ಒಂಟಿಯಾಗಿ ಬಂದಿರುವಾಗ ಒಮ್ಮೊಮ್ಮೆ ಹೆಣ್ಣು ಮಕ್ಕಳಿಗೆ ಕಟ್ಟುಪಾಡು ಎನಿಸುತ್ತದೆ. ಈಗ ಕಾಲ ಬದಲಾಗಿದೆ. ಚಂದ್ರನನ್ನು ಮುಟ್ಟಲು ತಯಾರಿರುವ ಹುಡುಗಿಯರಿದ್ದರೂ ಅದೆಷ್ಟು ಮನೆಗಳಲ್ಲಿ ಹೆಣ್ಣು ಮಕ್ಕಳು ಇನ್ನೂ ಬಂದಿಯೇ. ಅವಳನ್ನು ತೊಳಲಾಟ ಒಂದು ನಮಗೆ ಜನ್ಮವಿತ್ತ ಅಮ್ಮ ಅರಿಯುತ್ತಾಳೆ, ಇಲ್ಲ ತನ್ನಂತೆ ನೊಂದಿರುವ ಇನ್ನೊಂದು ಹೆಣ್ಣು ಅರಿಯುತ್ತಾಳೆ. ನಿನಗೆ ಹೇಳಬೇಕೆನಿಸಿದಾಗ ನೀನೇ ಮುಕ್ತವಾಗಿ ಹೇಳುತ್ತೀಯ ಎಂದವಳು ಅರೆ ಕ್ಷಣ ಮೌನವಾದಳು. ಮನದಲ್ಲಿನ ತೊಳಲಾಟಗಳಿಗೆ ಮುಕ್ತಿ ಸಿಗಬೇಕು, ಆದರೆ ನನ್ನ ಗತ ನಿನಗೆ ನನ್ನ ಮೇಲೆ ಅಸಹ್ಯ ತರಬಾರದು. ತುಟಿ ಕಚ್ಚಿಕೊಂಡು ನುಡಿದವಳ ಕಂಡು ಕರಳು ಹಿಂಡಿದಂತಾಗಿತ್ತು ಆಶಾಳಿಗೆ. ಅಕ್ಕ, ಅಸಹ್ಯ ಎನ್ನುವುದು ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಮನುಷ್ಯನ ಹುಟ್ಟು ಕೂಡ ಅಸಹ್ಯದಿಂದಲೇ ಶುರುವಾಗುತ್ತದೆ. ಅಂಥದರಲ್ಲಿ ಕೂಡ ನಮ್ಮ ದೇಹ ಮುಟ್ಟಲು ಅಸಹ್ಯ ಪಡುವ ಜನರಿದ್ದಾರೆ. ಅಂಜಿಕೆ ತೊರೆದು ಮನದ ಭಾರ ಇಳಿಸು ಎಂದು ಭರವಸೆ ಇಟ್ಟಾಗ ಕೊಂಚ ಹಾಯೆನಿಸಿತು ಮೈಥಿಲಿಗೆ. ಯಾರೊಂದಿಗೂ ಹೇಳದೆ ಕನಸಾಗಿ ಕಾಡುವ ತನ್ನ ಜೀವನದಲ್ಲಿ ತನ್ನ ಕರಾಳ ದಿನಗಳನ್ನು ತೆರೆದಿಟ್ಟಳು ಮೈಥಿಲಿ. ಆದಿತ್ಯ ಮೈಥಿಲಿ ದೂರವಾಗಿರುವುದು ಯಾಕೆ?
ಶರದಿ ಯಾರು? ಆ ಮಗು ಯಾರದ್ದು? ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.